ವೈದ್ಯರ ಎಡವಟ್ಟಿನಿಂದಾಗಿ ಮಗುವಿಗೆ ಗಾಯ ಆಗತ್ತೆ. ನಂತರದಲ್ಲಿ ಹತ್ತು ಲಕ್ಷ ರೂಪಾಯಿ ದಂಡವನ್ನು ಕೂಡ ವಿಧಿಸಲಾಗಿದೆ ಈ ಆಸ್ಪತ್ರೆಗೆ. ಬಿಸಿ ನೀರಿನ ಟಬ್‌ನಲ್ಲಿ ಕೂರಿಸಿ ಗಾಯ ಮಾಡಿದ್ರು ಡಾಕ್ಟರ್ಸ್. ಹುಬ್ಬಳ್ಳಿಯ ಮಲ್ಟಿಸ್ಪೆಷಾಲಿಟಿ ಆಸ್ಪತ್ರೆಗೆ ಹತ್ತು ಲಕ್ಷ ರೂಪಾಯಿ ದಂಡವನ್ನ ವಿಧಿಸಲಾಗಿದೆ. ಮಗುವಿಗೆ ಗಾಯಗೊಳಿಸಿ ಇದು ಚರ್ಮರೋಗ ಅಂತ ಸಬೂಬನ್ನ ಹೇಳಿದ್ರು ವೈದ್ಯರು.
ಡಿಸೆಂಬರ್ ಟೂ ತೌಸಂಡ್ ನೈನ್ಟೀನ್ ರೀ, ನಮ್ಮ ವೈಫಿದ್ದು ನಮ್ಮ ಮಗುದ ಡೆಲಿವರಿ ಅಂತ ಹೇಳಿ ನಾವು ಅಡ್ಮಿಟ್ ಆದ್ವಿ ಹೋಗಿ ಟೂ ತೌಸಂಡ್ ನೈನ್ಟೀನ್ ಡಿಸೆಂಬರ್ ಹತ್ತನೇ ತಾರೀಕಿಗೆ. ಅವತ್ತಿನ ದಿವಸ ಡೆಲಿವರಿ ಆಯಿತು. ಹೆಣ್ಣು ಮಗು ಇದಾಯಿತು, ಬಾರ್ನ್ ಆಯಿತು. ಆವಾಗ ಎಲ್ಲ ಹೆಲ್ದಿ ಇತ್ತು. ನಮ್ಮ ಕೈಯಾಗ ಕೊಟ್ಟರು, ಒಂದು ಇನ್ಕ್ಯುಬೇಟರ್ ಇಲ್ಲ, ಏನೂ ಇಲ್ಲ, ಪೂರ ಹೆಲ್ದಿ ಮಗು. ಅದು ಫೋರ್ಟೀನ್ತಾಗ ನಮಗೆ ಡಿಸ್ಚಾರ್ಜ್ ಬರೆದ್ರು ಡಾಕ್ಟ್ರ್. ಅಲ್ಲಿಂದ ಡಿಸ್ಚಾರ್ಜ್ ಅಂಥೇಳಿ ನಾವೆಲ್ಲ ಅರ್ಧ ಪೇಮೆಂಟ್ ಆಗಿತ್ತು. ಅಲ್ಲಿಂದ ನಾವು ಡಿಸ್ಚಾರ್ಜ್ ಆಗ್ತಾಯಿದ್ವಿ. ಆಲ್ರೆಡಿ ಅರ್ಧ ಎಲ್ಲ ಶಿಫ್ಟ್ ಮಾಡಿ ಕಾರ್ನಲ್ಲಿ ಸಾಮಾನು ಇಟ್ಟಿದ್ವಿ. ಆ ಮೂಮೆಂಟಿಗೆ ಆಯಾ ಬಂದು ಅದು ಏನೋ ಭಾಳ ಬಿಸಿ ನೀರು ತಂದಿದ್ಲು ಅವಳು. ಅದರಲ್ಲಿ ಕಾಲು ಡಿಪ್ ಮಾಡಿಬಿಟ್ಲು. ಕಾಲು ಡಿಪ್ ಮಾಡಿಂದ ಅದು ಮೋಷನ್ ಮಾಡ್ಕೊಂತು ಅದಕ್ಕೆ ಮೋಷನ್ನು ತೊಳಿಲಿಕ್ಕೆ ನೀರೆಲ್ಲ ಉಗ್ಗಿದ್ಲು. ಅಲ್ಲಿನೂ ಬರ್ನ್ ಆಯ್ತದು. ನಾವು ಆಮೇಲೆ ಮುಟ್ಟಿ ನೋಡಿದ್ರೆ ಭಾಳ ಬಿಸಿ ಇತ್ತದು ನೀರು. ಹೀಗಾಗಿ ಬರ್ನ್ ಇಂಜುರಿ ಅಂತ ಹೇಳಿ ಇದು ಅನ್ನಿಸ್ತು ನಮಗೆ. ನಾನು ಮುಟ್ಟಿದ್ರು ತಡಿಲಿಲ್ಲ ಅದು. ಅದು ಆಯಾ ಹೊರಗೆ ತೆಗೆದು ಮಗುವಿನ ಚರ್ಮ ಎಲ್ಲ ತೆಗೆದ್ಬಿಟ್ಲು. ತೆಗೆದ ಕೂಡಲೇ ಹಿಂಗೆ ಪ್ರಾಬ್ಲಮ್ ಆದ ಕೂಡಲೇ ನಾವು ಹರಿ ಅಪ್ಪನಾಗ ಎಲ್ಲರೂ ಅಳ ಹತ್ಬಿಟ್ವಿ. ನಮ್ಮ ವೈಫ, ನಮ್ಮ ಮಕ್ಕಳು, ಅತ್ತಿ ಎಲ್ಲ ನಮ್ಮ ಕಣ್ಣು ಮುಂದೆ ಆಯ್ತದು. ಆವಾಗ ಹೋಗಿ ಡಾಕ್ಟ್ರಿಗೆ ಇನ್ಫಾರ್ಮ್ ಮಾಡಿದ್ವಿ. ಡಾಕ್ಟ್ರ್ ಬಂದು ನೋಡಿ ಸ್ವಲ್ಪ ಹೊತ್ತಿಗೆ ಆಯಾಗ ಬೈದು ಕಳಿಸಿದ್ರು. ಕಳಿಸಿ ಆಮೇಲೆ ನಾವೆಲ್ಲ ಟೇಕ್
ಡಿಸೆಂಬರ್ ಹತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಮ್ಮ ಡೆಲಿವರಿ ಆಯಿತು. ಹೆಣ್ಮಗಳು ಹುಟ್ಟಿದ್ಲು. ಅವಳಿಗೆ ಆರಾಮೇ ಇದ್ಲು. ಪ್ರೀ ಮೆಚರ್ ಬೇಬಿ, ಎರಡು ಎರಡೇ ಕೆ ಜಿ ಇದ್ಲು. ಎಂಟು ತಿಂಗ್ಳಿಗೆ ಹುಟ್ಟಿದ್ಲು. ಅವಳಿಗೆ ಸ್ಪಾಂಜ್ ಬಾತ್ ಮಾಡೋಕ್ಕೆ ಹೇಳಿದರು. ಆಯಾ ಬಂದು ನಾಲ್ಕನೇ ಹದಿನಾಲ್ಕನೇ ತಾರೀಕಿಗೆ ಡಿಸ್ಚಾರ್ಜ್ ಇತ್ತು. ಅವಳಗ ಬ ಆಕಿ ಬಂದು ಆಯಾ ಬಂದು ಸ್ಪಾಂಜ್ ಬಾತ್ ಮಾಡಕ್ಕೆ ಹೇಳ್ಯಾರ ಅಂದರೂ ಕೇಳಲಿಲ್ಲ. ಪಾಪನ್ನ ಡಿಪ್ ಮಾಡಿಬಿಟ್ಲು ಬಿಸಿ ಬಿಸಿ ನೀರು ತೊಗೊಂಬಂದು. ಅವಳ ಕಾಲೆಲ್ಲ ಬೆಂದ್ಬಿಡ್ತು.
ಕೇಳ್ರಿ ಹೇಳ್ರಮ್ಮ.
ಅವಳು ಬೆ
ಬಂದ್ಬಿಟ್ಟು ನಾವು ಅದಕ್ಕೆ ಈ ರೀತಿ ಕೇಳಿದ್ದೀವಿ.
ಅವಳ್ದ ಸ್ಕಿನ್ ಎಲ್ಲ ತೆಗೆದ್ಬಿಟ್ಲ ಆಯಾ.
ಹ್ಞೂ
ನಾವು ಡಾಕ್ಟ್ರಿಗೆಲ್ಲ ಹೇಳಿದ್ವಿ ಹಿಂಗೆ ಹಿಂಗೆ ಆಯಿತು ಅಂತ.
ನಮ್ಮ ಹಾಂ
ಆಯಿತು, ನಾ ಪಾಪನ ಆರಾಮ್ ಮಾಡಿ ಕೊಡ್ತೀನಿ ನಿನಗೆ, ಏನೂ ಆಗಲ್ಲ ಅಂತ ಹೇಳಿದರು. ಆದರೂ ಮತ್ತು ಬೇರೆ ಬೇರೆ ಮಕ್ಕಳು ಡಾಕ್ಟ್ರನ್ನ ಕರೀಸಿ, ಇಲ್ಲ ಇವಳಿಗೇನೋ ಕಾಯಿಲೆ ಐತಿ, ಸ್ಕಿನ್ ಕಾಯಿಲೆ ಐತಿ ಅಂತ ಹೇಳಿ ಮಿಸ್ಗೈಡ್ ಮಾಡಕತ್ರು.
ಮಿಸ್ಗೈಡ್ ಮಾಡಿದ್ರು, ಮಿಸ್ಗೈಡ್.
ನಮಗೆಲ್ಲ ನಮ್ಮ ಮಾತ ಕೇಳಕತ್ತಿದ್ದಿಲ್ಲ.
ಆಮೇಲೆ ನಾವು ಬೇರೆ ಹಾಸ್ಪಿಟಲ್ ಕರ್ಕೊಂಡು.
ಆಮೇಲೆ ನಾವು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.